ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿವಸದ ನಂತರ ಈ ವ್ಲಾಗನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಕೆಲವು ಕಾರಣಗಳಿಂದ ಹಾಕಲಿಕ್ಕೆ ಆಗಲಿಲ್ಲ, ತುಂಬಾ ಲೇಟ್ ಆಗಿದೆ. ಈಗಾಗಲೇ ಎಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ಹಾಗೆ ಈ ವಿಡಿಯೋ ಕೂಡ ಈ ಎಲ್ಲ ಬರೋ ವ್ಲಾಗ್ ಎಲ್ಲ ವಿಡಿಯೋಗಳನ್ನು ನೀವು ನೋಡಿ ಸಪೋರ್ಟ್ ಮಾಡಿ. ಹಾಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಈ ವಿಡಿಯೋ ಬಂದುಬಿಟ್ಟು ನನ್ನ ಚಿಕ್ಕಪ್ಪನ ಮಗನ ಮದುವೆ, ದೇವ್ರ ಕಾರ್ಯ, ಅರ್ಶಿನ ಶಾಸ್ತ್ರ, ಹಾಗೆ ಸತ್ಯನಾರಾಯಣ ಕಥಾ ಪೂಜೆ, ಇವೆಲ್ಲ ವಿಡಿಯೋಗಳು ಬರ್ತಾ ಹೋಗುತ್ತೆ. ಇದು ನಾವು ದೇವ್ರ ಕಾರ್ಯದ ಮೊದಲನೇ ದಿವಸ ಹೊರಟಿರೋವಂಥದ್ದು ಊರಿಗೆ. ಇದು ತಾಳಗುಪ್ಪ, ಸೊ ಸೀದಾ ಶಿರೂರು ಅಜ್ಜಿ ಮನೆ. ನೀವು ಈಗಾಗಲೇ ನನ್ನ ವ್ಲಾಗನ್ನು ನೋಡ್ತಾ ಇದ್ದರೆ ಗೊತ್ತಿದೆ, ನನ್ನ ಇನ್ನೊಬ್ಬ ತಮ್ಮನ ಮದುವೆಯ ಎಲ್ಲ ವಿಡಿಯೋಗಳನ್ನು ನಾನು ಹಾಕಿದ್ದೆ. ಸೊ ಅದೇ ಊರು, ಅಜ್ಜಿ ಊರು. ಇಲ್ಲಿ ಟೋಲ್ಗೇಟ್ ಕೂಡ ಬಂದಿದೆ. ನಾವು ಸಂಜೆ ಹೊರಟಿರೋವಂಥದ್ದು, ಮನೆಗೆ ತಲುಪೋ ತನಕ ರಾತ್ರಿ ಆಗಿತ್ತು. ಇದು ಟೋಲ್ಗೇಟ್. ಟೋಲ್ಗೇಟನ್ನು ಪಾಸಾಗೇ ಹೋಗಬೇಕು ನಾವು. ಸೊ ಅಜ್ಜಿ ಊರು ಬಂತು ಅಂತಲೇ ಅರ್ಥ. ಈಗ ಈ ಟೋಲ್ಗೇಟನ್ನು ಪಾಸ್ ಮಾಡಿಬಿಟ್ಟು ನಾವು ಮನೆಗೆ ಹೋಗ್ತಾ ಇದ್ದೀವಿ. ರಾತ್ರಿ ತುಂಬಾ ಲೇಟ್ ಆಗಿತ್ತು. ಸೊ ಅಲ್ಲಿನ ಯಾವುದೇ ವಿಡಿಯೋನ ಅವತ್ತಿನ ದಿವಸ ನಾನು ಮಾಡಲಿಲ್ಲ. ನೆಕ್ಸ್ಟ್ ಡೇ ವಿಡಿಯೋಗಳನ್ನು ಮಾಡ್ತಾಯಿದ್ದೀನಿ. ಇದು ಅರಿಶಿನ ಶಾಸ್ತ್ರದ ದಿನ, ದೇವರ ಕಾರ್ಯ ಅರಿಶಿನ ಶಾಸ್ತ್ರ ಅಂತ ಹೇಳ್ತೀವಿ. ಸೊ ಅವತ್ತಿನ ದಿವಸ ಚಪ್ರ, ಚಪ್ರವನ್ನು ನೋಡೋದಕ್ಕೆ ತುಂಬಾ ಖುಷಿ ಅನ್ನಿಸ್ತಾ ಇದೆ. ಹಾಗೆ ಬೆಳಗಿನ ಒಂದು ವಾತಾವರಣ ಕೂಡ ಅಷ್ಟೇ ತುಂಬಾ ಸುಂದರವಾದ ಒಂದು ವಾತಾವರಣ. ಪಪ್ಪಾಯಿಕಾಯಿ ನೋಡಿ ಎಷ್ಟೊಂದು ಆಗಿದೆ ಅಲ್ವಾ. ಹಾಗೆ ಸೂರ್ಯನ ಬೆಳಕು ಕೂಡ ತುಂಬಾ ತುಂಬಾ ಸುಂದರವಾಗಿ ಕಾಣಿಸ್ತಾ ಇರುವಂಥದ್ದು ಕೂಡ ನೋಡಿ. ಸೊ ಈ ವಾತಾವರಣ ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ಬೆಳಗಿನ ವಾತಾವರಣ, ಎಲ್ಲರೂ ಮನೆಯಲ್ಲಿ ಸೇರಿದ್ದಾರೆ. ಎಲ್ಲರೂ ಸೇರಿಕೊಂಡು ಒಂಥರ ಮದುವೆಯ ಹಬ್ಬದ ವಾತಾವರಣ ಕೂಡ ಹೌದು. ಎಲ್ಲರೂ ಮನೆಯಲ್ಲಿ ಅಂದರೆ ಅಪ್ಪ, ನನ್ನ ತಮ್ಮ ಎಲ್ಲರೂ ತೋರಣನ ಕಟ್ಟಲಿಕ್ಕೆ ಎಲ್ಲ ತಯಾರಿ ನಡೆಸ್ತಾ ಇದ್ದಾರೆ. ಹಾಗೆ ಇಲ್ಲಿ ಕೂಡ ಅಷ್ಟೇ ಮತ್ತೊಬ್ಬ ಚಿಕ್ಕಪ್ಪನ ಮಗ ಮತ್ತು ಅಣ್ಣನ ಮಗ ಇಬ್ಬರು ಇದ್ದಾರೆ. ಅವರು ಕೂಡ ಅಷ್ಟೇ ಇಲ್ಲಿ ತೋರಣ ಮಾಡೋದಕ್ಕೆಲ್ಲ ಮಾಡ್ತಾ ಇದ್ದಾರೆ ಕೆಲಸ. ಮದುಮಗ ನೋಡಿ ಹಚ್ಕೊಂಡು ಆ ಕಡೆ ಹೋದ. ನಾವೊಂದಿಷ್ಟು ಕಾಲು ಹಿಡಿಯೋದು ಕೂಡ ಕೆಲಸ ಮಾಡ್ತಾನೆ ಇದ್ದೀವಿ ಅಲ್ವಾ. ಸೊ ಅವನು ಕೂಡ ಅಷ್ಟೇ ರೆಡಿ ಆಗಬೇಕು. ಇಲ್ಲಿ ಅಣ್ಣನ ಮಗ, ದೊಡ್ಡಮ್ಮ ಕೂಡ ಕೂತಿದ್ದಾರೆ. ಇವರು ಬಂದುಬಿಟ್ಟು ನಮ್ಮ ಚಿಕ್ಕಮ್ಮನ ತಮ್ಮ, ಅಂದರೆ ಮದುಮಗನ ಸೋದರ ಮಾವ, ಅವರು ಕೂಡ ಇಲ್ಲಿ ಬಂದು ಒಂದಿಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾರೆ.
ಚಿಕ್ಕಮ್ಮ ಕೂಡ ಅಷ್ಟೇ ಎಲ್ಲ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿಬಿಟ್ಟು ತೊಳೆಯೋದ್ರಲ್ಲೇ ಬ್ಯುಸಿಯಾಗಿದ್ದಾರೆ. ಇವರು ಬಂದುಬಿಟ್ಟು ಚಿಕ್ಕಮ್ಮನ ಅಳಿಯ, ಅವರು ಕೂಡ ಇಲ್ಲೇ ಜಾಯ್ನ್ ಆಗ್ತಾ ಇದ್ದಾರೆ. ಹೊರಗಡೆ ಎಲ್ಲ ಗಂಡಸರದ್ದೇ ದರ್ಬಾರು, ಅವ್ರದ್ದೇ ಕೆಲಸ. ಹಾಗೆ ಅಡುಗೆ ಮನೆ ಕಡೆ ಹೋದರೆ ಹೆಂಗಸರದ್ದೇ ದರ್ಬಾರು. ನೋಡಿ ಇಲ್ಲಿ ಅತ್ತಿಗೆ ಇಡ್ಲಿನ ಮಾಡ್ತಾ ಇದ್ದಾರೆ, ಹಾಗೆ ಚಟ್ನಿ ಇವೆಲ್ಲ ರೆಡಿ ಆಗ್ತಾ ಇದೆ. ಚಿಕ್ಕತ್ತಿಗೆ ಬಂದುಬಿಟ್ಟು ಕಾಯಿ ತುರಿತಾ ಇದ್ದಾರೆ ಚಟ್ನಿಗೆ. ಹಾಗೆ ಅಮ್ಮ ಕೂಡ ಅಷ್ಟೇ ಏನೇನೋ ಒಂದಿಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನೋಡಿ ಇಡ್ಲಿ ಚಟ್ನಿ ಇವೆಲ್ಲ ರೆಡಿ ಆಗ್ತಾ ಇದೆ. ಅಂತೂ ಮದುವೆ ಮನೆ ಅಂತಂದರೆ ಹೀಗೆ ಅಲ್ವಾ, ಒಂದಿಷ್ಟು ಗಡಿಬಿಡಿ, ಒಂದಿಷ್ಟು ಸದ್ದು, ಒಂದಿಷ್ಟು ಗದ್ದಲ, ಈ ಥರ ಎಲ್ಲ ತಯಾರಿಗಳು ಇದ್ರೇ ಮದುವೆ ಮನೆಯಲ್ಲಿ ಒಂಥರ ಸಂಭ್ರಮ. ಹಾಗೆ ನಮ್ಮ ಮಧು ಕೂಡ ಅಷ್ಟೇ ಈ ಕಡೆ ಬಂದಿದ್ದಾಳೆ. ನಂತರ ನಾವೆಲ್ಲ ಏನು ಅಂದ್ಕೊಂಡ್ವಿ, ಈಗ ಒಂದಿಷ್ಟು ಅರ್ಶಿನ ಶಾಸ್ತ್ರಕ್ಕೆ ಆ್ಯಕ್ಚುಲಿ ಎಲ್ಲ ಡೆಕೋರೇಷನ್ ಮಾಡೋದಕ್ಕೆ ಒಬ್ಬರು ನೈಟ್ಗೆ ಬಂದುಬಿಟ್ಟು ಮಾಡಿಕೊಟ್ಟು ಹೋಗ್ತೀನಿ ಅಂತ ಅಂದಿದ್ರು. ಬಟ್ ಅವ್ರಿಗೆ ಬರ್ಲಿಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ನಾವು ಒಂದಿಷ್ಟು ಜನ ಎಲ್ಲ ಸೇರಿಬಿಟ್ಟು ಒಂದಿಷ್ಟು ಡೆಕೋರೇಷನ್ ಮಾಡೋಣ ಅಂತ ಹೇಳಿ ಕೂಡ ಪ್ಲ್ಯಾನ್ ಮಾಡ್ಕೊಂಡ್ವಿ. ಹಾಗೆ ಇಲ್ಲಿ ಎಲ್ಲ ತೋರಣ ಕೂಡ ರೆಡಿ ಆಯಿತು. ಬೆಳಗ್ಗೆಯಿಂದನೂ ರೆಡಿ ಮಾಡ್ತಾನೇ ಇದ್ದರು. ಸೊ ಫೈನಲಿ ಕಂಪ್ಲೀಟ್ ಕೂಡ ಆಯಿತು. ಈಗ ಅದನ್ನು ಹಾಕ್ತಾ ಇದ್ದಾರೆ. ಎಷ್ಟೋ ಕೆಲಸಗಳು ಇರುತ್ತೆ ಅಲ್ವಾ ಮದುವೆ ಮನೆ ಅಂತ ಅಂದರೆ. ಎಲ್ಲ ಕೆಲಸಗಾರರು ಬಂದು ಮಾಡಿದ್ರೂ ನಮ್ಮ ಮನೆಯ ಕೆಲಸಗಳನ್ನು ಕೆಲವೊಂದು ನಾವು ಮಾಡ್ಕೋಬೇಕಾಗತ್ತೆ. ನಮ್ಮ ಕುಟುಂಬ ಕೂಡ ಹಾಗೆ ಎಲ್ಲ ಕೆಲಸಗಳನ್ನು ಕೂಡ ಎಲ್ಲರೂ ಒಟ್ಟಾಗಿ ಸೇರಿ ಮಾಡೋವಂಥ ಸಂಭ್ರಮ ನೋಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ. ಎಲ್ಲ ತಯಾರಿ ಕೂಡ ಆಗ್ತಾಯಿದೆ.
ನಮ್ಮ ಮನೆಯವರು ಕೂಡ ಇಲ್ಲೇನೋ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಹಾಗೆ ನಾವು ಕೂಡ ಅರಿಶಿನ ಶಾಸ್ತ್ರದ ಒಂದು ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದಿಷ್ಟು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಎಲ್ಲರಿಗೂ ತಿಂಡಿಗೆ ರೆಡಿಯಾಗಿದೆ, ಬನ್ನಿ ಎಲ್ಲರೂ ಒಟ್ಟಿಗೆ ಒಮ್ಮೆ ತಿಂಡಿ ತಿಂದು ಮುಗಿಸ್ಕೊಬಿಟ್ಟು ಉಳಿದಿದ್ದ ಕೆಲಸನ ಮಾಡಿ ಅಂತ ಕೂಡ ಹೇಳಿದರು. ಹಾಗೆ ನಾವೆಲ್ಲರೂ ಕೂತ್ಕೊಬಿಟ್ಟು ತಿಂಡಿ ಕೂಡ ತಿನ್ನಲಿಕ್ಕೆ ಕೂತ್ವಿ. ಇಡ್ಲಿ ಚಟ್ನಿ ತುಂಬಾ ಚೆನ್ನಾಗಿತ್ತು. ಸಾಫ್ಟ್ ಸಾಫ್ಟ್ ಆದ ಒಂದು ಇಡ್ಲಿ ಚಟ್ನಿನ ತಿನ್ನೋದಕ್ಕೆ ಎಲ್ಲರೂ ರೆಡಿಯಾದ್ವಿ. ನಮ್ಮಲ್ಲಿ ಸೋದರ ಮಾವನ ಮನೆಗೆ ಮದುಮಗ ಅಥವಾ ಮದುಮಗಳು ಏನಿರ್ತಾರೆ ಅವರನ್ನು ಕರ್ಕೊಂಡು ಹೋಗ್ಬಿಟ್ಟು ಮೊದಲಿನ ದಿವಸ ಹಿಂದಿನ ರಾತ್ರಿ ಮಾರನೇ ದಿವಸ ಎಣ್ಣೆ ಸ್ನಾನ ಮಾಡಿಸ್ಬಿಟ್ಟು ಹಾಗೆ ಏನಾದರೂ ಒಂದು ಸಿಹಿ ತಿಂಡಿನ ಮಾಡಿಬಿಟ್ಟು ಹಾಗೆ ಮದುಮಗನ ಕರ್ಕೊಬರೋ ಅಂಥ ಶಾಸ್ತ್ರ ಇದೆ. ಈ ಸಂಪ್ರದಾಯ ಏನಿದೆ ಅಂತಂದರೆ ಹತ್ರನೇ ಇರೋದ್ರಿಂದ ಮನೆ ಹೋಗಿ ಮಾಡ್ಕೊಬರ್ಬೋದು, ಬಟ್ ದೂರ ಇದ್ದರೆ ಕಷ್ಟ. ಹತ್ರನೇ ಇರೋದ್ರಿಂದ ಇವರು ಕೂಡ ಹೋಗಿದ್ರು. ಹಾಗೆ ಆರತಿ ಮಾಡಿಬಿಟ್ಟು ಈ ಕೆಂಪಾರತಿ ಮಾಡಿಬಿಟ್ಟು ಒಳಗೆ ಕರ್ಕೊಂಡು ಬರೋವಂಥ ಶಾಸ್ತ್ರ ಇದು. ಚಿಕ್ಕಮ್ಮ ಆರತಿ ಮಾಡ್ತಾ ಇರೋದು. ಹಾಗೆ ಇವನು ಹಿಂದಿನ ದಿನ ರಾತ್ರಿ ಹೋಗಿರಲಿಲ್ಲ, ಮಾರನೇ ದಿವಸ ಬೆಳಗ್ಗೆನೇ ಹೋಗಿದ್ದ. ಹಾಗೆ ಆ ಶಾಸ್ತ್ರಗಳನ್ನೆಲ್ಲ ಮುಗಿಸ್ಕೊಂಬಿಟ್ಟು ಬರ್ತಾ ಇದ್ದಾನೆ. ಹಾಗೆ ಇಲ್ಲಿ ಅಣ್ಣ, ಅಣ್ಣನ ಮಗಳು, ನನ್ನ ತಂಗಿ ಮಧು, ಹಾಗೆ ನಾನು ಎಲ್ಲ ಸೇರಿಬಿಟ್ಟು ಒಂದಿಷ್ಟು ಡೆಕೋರೇಷನ್ ಕೂಡ ಮಾಡ್ತಾಯಿದ್ದೀವಿ. ಹಾಗೆ ಇನ್ನು ಉಳಿದವರೆಲ್ಲರೂ ಕೂಡ ಟಿಫಿನ್ ಮಾಡ್ತಾ ಇದ್ದಾರೆ.
ಎಲ್ಲರೂ ಕೆಲಸದಲ್ಲಿ ಬ್ಯುಸಿ, ಆದರೆ ಇಲ್ಲಿ ನೋಡಿ ನಿದ್ರೆ ಇದಕ್ಕೆ ಎಷ್ಟು ಜೋರು ನಿದ್ರೆ ಅಂತ ಹೇಳ್ಬಿಟ್ಟು ಡೀಪ್ ಮಲಗಿಬಿಟ್ಟಿದೆ. ಹಾಗೆ ಎಲ್ಲ ಕೆಲಸಗಳು ನಡ್ತಾ ಇದ್ದಾವೆ. ಹಾಗೆ ಅಡುಗೆಯವರು ಕೂಡ ಬಂದರು, ಸ್ವಲ್ಪ ತರಕಾರಿನ ಹೆಚ್ಚಿಕೊಡಿ ಅಂತ ಹೇಳಿದ್ದಕ್ಕೆ ಇಲ್ಲಿ ಅಮ್ಮ ಸೋದರತ್ತೆ ಎಲ್ಲ ಸ್ವಲ್ಪ ತರಕಾರಿನ ಕೂಡ ಹೆಚ್ಚಿಕೊಡ್ತಾ ಇದ್ದಾರೆ. ಹಾಗೆ ಡೆಕೋರೇಷನ್ದೆಲ್ಲ ಕೆಲಸ ಕೂಡ ಮುಗೀತು, ತೋರಣ ಗಿರಣ ಎಲ್ಲ ಕಟ್ಟು ಕೂಡ ಆಯಿತು. ಫೈನಲಿ ಈ ಥರ ಡೆಕೋರೇಷನ್ ನಾವು ಮಾಡಿದ್ವಿ. ಒಂದಿಷ್ಟು ವೇಲು, ಹಾಗೆ ಬಾಳೆ ಎಲೆ ಮತ್ತು ಸೀರೆ ಇವನ್ನ ಉಪಯೋಗಿಸ್ಕೊಬಿಟ್ಟು ಒಂದಿಷ್ಟು ಗುಲಾಬಿ ಹೂಗಳನ್ನು ಉಪಯೋಗಿಸ್ಬಿಟ್ಟು ಈ ಥರ ಒಂದು ಡೆಕೋರೇಷನ್ ಕೂಡ ರೆಡಿ ಆಯಿತು. ನಿಮ್ಗೆ ಇಷ್ಟ ಆದರೆ ಒಂದು ಕಮೆಂಟ್ ಹಾಕೋದನ್ನು ಮರಿಬೇಡಿ. ಹಾಗೆ ಇಲ್ಲಿ ಬಂದುಬಿಟ್ಟು ಮದುಮಗನಿಗೆ ಹಾಗೆ ಒಂದೆರಡು ಮೂರು ಜನರಿಗೆ ಕಟಿಂಗ್ ಮಾಡೋ ಅಂಥ ಶಾಸ್ತ್ರ ಕೂಡ ಇರುತ್ತೆ. ಅವರಿಗೆ ಒಂದು ಪಡಿನ ಕೊಡೋ ಅಂಥ ಶಾಸ್ತ್ರ ಕೂಡ ಚಿಕ್ಕಪ್ಪ ಕೊಡ್ತಾ ಇದ್ದಾರೆ ಇಲ್ಲಿ. ಹಾಗೆ ಭಟ್ರು ಕೂಡ ಬಂದಿದ್ದರು ದೇವ್ರ ಕಾರ್ಯದ ಪೂರ್ತಿ ತಯಾರಿಗೆ. ಇಲ್ಲಿ ರಂಗೋಲಿ ಕೂಡ ಹಾಕ್ತಾ ಇದ್ದಾರೆ. ಈ ಪುರೋಹಿತರನ್ನ ನನ್ನ ಈಗ ಹಿಂದಿನ ಎಲ್ಲ ವ್ಲಾಗಲ್ಲಿ ನೋಡಿದ್ದೀರಿ ನೀವು. ಹೌದು, ನಮ್ಮ ತುಂಬ ಜನ್ರೇಷನ್ ಮದುವೆಯನ್ನು ಇವರೇ ಮಾಡಿರೋವಂಥದ್ದು. ಅಂದರೆ ಅಪ್ಪ, ಚಿಕ್ಕಪ್ಪ, ಅತ್ತೆ, ಅಣ್ಣಂದರು, ಅಕ್ಕ, ನನ್ನ ಹಾಗೆ ನನ್ನ ತಮ್ಮಂದ್ರದ್ದು, ಈಗ ಚಿಕ್ಕಪ್ಪನ ಮಕ್ಕಳದ್ದು ಎಲ್ಲರ ಮದುವೆ ಕೂಡ ಇವರೇ ಮಾಡಿಸಿರೋವಂಥದ್ದು. ಇಲ್ಲಿ ನೋಡಿ ಕಪ್ಪು ಮತ್ತು ಬಿಳಿ ಪಟ್ಟೆ ಪಟ್ಟೆ ಇರುವಂಥ ಹುಳ. ಇದ್ರದ್ದು ಹೆಸರು ನನಗೆ ಗೊತ್ತಿಲ್ಲ. ನೀವೇನಾದರೂ ನಿಮ್ಮೂರಲ್ಲಿ ಇದನ್ನು ನೋಡಿದ್ದೀರಾ? ನೋಡಿದರೆ ಏನಂತ ಹೆಸರನ್ನ ಕಮೆಂಟ್ ಹಾಕಿ. ದೇವ್ರ ಕಾರ್ಯದ ಆರಂಭ ಕೂಡ ಆಯಿತು. ಈಗ ಇಲ್ಲಿ ಚಿಕ್ಕಮ್ಮ ಚಿಕ್ಕಪ್ಪನಿಗೆ ಆರತಿ ಮಾಡಿ ಕರ್ಕೊಬರ್ತಾ ಇದ್ದಾರೆ. ಈ ಮುಹೂರ್ತದ ಕಂಬ ಅಂತ ಹೇಳ್ತಾರೆ ನಮ್ಮಲ್ಲಿ. ಸೊ ಅದನ್ನು ಮೊದಲಿಗೆ ನೆಟ್ಬಿಟ್ಟು ನಾವು ಕಾರ್ಯಗಳನ್ನು ಶುರು ಮಾಡೋ ಅಂಥದ್ದು ಪದ್ಧತಿ. ಸೊ ಅದನ್ನು ಇಲ್ಲಿ ಮಾಡ್ತಾ ಇದ್ದಾರೆ ಚಿಕ್ಕಪ್ಪ. ಹಾಗೆ ಅಪ್ಪ ಮತ್ತು ದೊಡ್ಡಪ್ಪ ಕೂಡ ಇಲ್ಲಿದ್ದಾರೆ. ಹಾಗೆ ಎಲ್ಲ ಕಾರ್ಯ ಶುರು ಮಾಡುವಾಗ ಆಶೀರ್ವಾದನ ಪಡ್ಕೊಂಡೇ ಮಾಡಬೇಕು ಅಲ್ವಾ? ಸೊ ಇಲ್ಲಿ ಕೂಡ ಅಷ್ಟೇ ಎಲ್ಲರ ಆಶೀರ್ವಾದನ ಕೂಡ ಮದುಮಗ ಪಡ್ಕೊಳ್ತಾ ಇದ್ದಾನೆ. ಎಲ್ಲರಿಗೂ ನಮಸ್ಕಾರ ಮಾಡ್ಕೊಬಿಟ್ಟು ದೇವ್ರ ಕಾರ್ಯಕ್ಕೆ ಕೂತ್ಕೊಳ್ಳೋಕ್ಕೆ ರೆಡಿ ಆಗ್ತಾ ಇದ್ದಾನೆ. ಇಲ್ಲಿಗೆ ಈ ವ್ಲಾಗನ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟು ಅರ್ಶಶಾಸ್ತ್ರ, ದೇವ್ರ ಕಾರ್ಯ ಹೇಗೆಲ್ಲ ಆಯಿತು, ಅದರ ತಯಾರಿ ಹೇಗೆಲ್ಲ ಇತ್ತು ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸ ವ್ಯೂವರ್ಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.